ಹಾಯ್ ಆಲ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಿದ್ದೀನಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಗ್ಗೆ ಬೆಳಗ್ಗೆನೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಇವತ್ತು ಪಿತೃಪಕ್ಷದ ಪೂಜೆ ಮಾಡ್ತಾಯಿದ್ದೀವಿ. ಸೊ ಅದಕ್ಕೋಸ್ಕರ ಬೆಳಗ್ಗೆನೆ ಒಂದು ರೌಂಡ್ ಕ್ಲೀನಿಂಗ್ ಆಗಿಬಿಡಲಿ ಅಂತ ಸ್ಟಾರ್ಟ್ ಮಾಡಿದ್ದೀನಿ.
ಆಯ್ತು, ಇಷ್ಟು ಶ್ರಮ ಮಾಡಿದ್ರು ಇದು ಹೋಗ್ತಾನೇ ಇಲ್ಲ, ಕೈಯೆಲ್ಲ ನೋವು ಬಂದ್ಬಿಡ್ತು ನೋಡಿ. ಇನ್ನು ಇಲ್ಲೆಲ್ಲ ಎಷ್ಟಿದೆ. ಉಜ್ಜಿ ಉಜ್ಜಿ ಕೈ ನೋವು ಬರ್ತಿದೆ, ಸ್ಟಿಲ್ ಇದು ಹೋಗ್ತಾ ಇಲ್ಲ. ಸೊ ನೆಕ್ಸ್ಟು ಇದೆಲ್ಲ remove ಮಾಡಿಸ್ಬಿಟ್ಟು ಟೈಲ್ಸ್ ಹಾಕೋಣ ಅಂತಿದ್ದೀನಿ. ನೋಡೋಣ, ಟೈಲ್ಸು ಇವಾಗ ಹೆಂಗು ಶೆಡ್ ರೆಡಿ ಮಾಡ್ತಿದ್ದಾರಲ್ಲ, ಸೊ ಅಲ್ಲಿ ಟೈಲ್ಸ್ ಹಾಕಕ್ಕೆ ಬರ್ತಾರೆ. ಅವ್ರನ್ನೇ ಕರ್ಕೊಂಡು ಬಂದು ಇಲ್ಲಿ ಟೈಲ್ಸ್ ಆಲ್ರೆಡಿ ಇದೆ ಮನೇಲಿ, ಹೊಸ ಮನೆ ಕಟ್ಟಿದಾಗಿಂದು ಹಂಗೆ ಸ್ಟಾಕ್ ಇದೆ, ಅದೇ ತಗೊಂಡ್ಬಂದು ಕೆಳಗಡೆನೂ ಇದ್ದಿಲ್ಲ. ಕೆಳಗಡೆ ಕಿಚನಲ್ಲಿ ಲಾಸ್ಟ್ ಒಂದು 3-4 ಮಂತ್ಸ್ ಬ್ಯಾಕು, ಅಂದರೆ ಹೊಸ ಮನೆ ಫಿನಿಶ್ ಆದಾಗ ಹಾಕ್ಸಿದ್ವಿ ಟೈಲ್ಸು, ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಸುಮ್ಮನೆ ಯಾಕೆ ಇಲ್ಲಿ ವೇಸ್ಟ್ ಮಾಡೋಣ ಅಂತ ಇದೊಂದು 200-250ಗೆಲ್ಲ ಕಂಪ್ಲೀಟ್ ಈ ವಾಲೆಲ್ಲ ಕವರ್ ಆಗುವಷ್ಟು ವಾಲ್ ಪೇಪರ್ಸ್ ಬಂತು. ಸೊ ಅದನ್ನ ಹಾಕೋಣ ಅಂದ್ಬಿಟ್ಟು ಹಾಕಿದೆ. ಬಟ್ ಇವಾಗ ರಿಸಲ್ಟ್ ಬಂದುಬಿಟ್ಟು ಈ ಥರ ಇದೆ. ಇದು ಯಾವುದೇ ಥರ ಬರ್ನ್ ಆಗಲ್ಲ, ಹಾಗೆ ಕೀಳೋದು ಇಲ್ಲ, ತುಂಬ ಸ್ಟ್ರಾಂಗ್ ಆಗಿದೆ. ಬಟ್ ಕುಕ್ಕರ್ದು ಅಂದರೆ ಇಲ್ಲಿ ಸ್ಲ್ಯಾಬ್ ಬಂದುಬಿಟ್ಟು ತುಂಬ ಚಿಕ್ಕದಿದೆ ಅಲ್ಲ, ಸ್ವಲ್ಪ ದೊಡ್ಡದಾಗಿದ್ದಿದ್ರೆ ಸ್ಟವ್ ಈ ಕಡೆ ಇಟ್ಕೊಂಡು ಕುಕ್ಕರ್ ವಿಸಿಲ್ ಆದಾಗ ಅದೆಲ್ಲ ಸಿಡ್ದು ಒಗ್ಗರಣೆ ಹಾಕಿದಾಗ ಎಣ್ಣೆ ಜಿಡ್ಡೆಲ್ಲ ಹತ್ಕೊಂಡಾಗ ಏನೂ ಆಗ್ತಾ ಇದ್ದಿಲ್ಲ. ಬಟ್ ಇದು ತುಂಬ ಚಿಕ್ಕದಿರೋದ್ರಿಂದ ಇಲ್ಲಿ ವಿಸಿಲ್ ಆದರೆ ಡೈರೆಕ್ಟ್ ಇಲ್ಲಿಗೆ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಇದು ಆಬ್ವಿಯಸ್ಲಿ ಗಲೀಜು ಆಗೇ ಆಗುತ್ತೆ. ಆ್ಯಂಡ್ ಇದನ್ನ ಎಷ್ಟೇ ಟ್ರೈ ಮಾಡಿದ್ರು ಕ್ಲೀನ್ ಆಗ್ತಿಲ್ಲ. ಆವಾಗ ಇಮಿಡಿಯೇಟ್ ಉಜ್ಕೊಂಡ್ರೆ ಆಗ್ತಿತ್ತೇನೋ, ಬಟ್ ನನಗೆ ಮಕ್ಕಳ ಜೊತೆ ಗೊತ್ತೇ ಇದೆಯಲ್ಲ ನಿಮಗೆಲ್ಲ, ಕ್ಲೀನ್ ಮಾಡೋಕ್ಕಾಗಿಲ್ಲ. ಇವಾಗ ಸದ್ಯಕ್ಕೆ ಇದನ್ನು remove ಮಾಡಿ ಟೈಲ್ಸ್ ಹಾಕಿಸ್ತೀನಿ. ಇಲ್ಲಾಂದರೆ ನನಗೆ ಈ ಕಲರ್ ಬೇಡ ಆಗಿತ್ತು, ಸೊ ಅದಕ್ಕೋಸ್ಕರ ಇದನ್ನ ಮಾಡಿದ್ದು. ಈ ಕಲರ್ ಬದಲು ಬೇರೆ ಕಲರ್ ಪೇಂಟ್ ಆದರೂ ಮಾಡಿಸ್ತೀನಿ. ಇಲ್ಲಾಂದರೆ ಅಟ್ the end paint ಮಾಡ್ಸೋಕ್ಕಾಗಿಲ್ಲ ಅಂದರೆ ಟೈಲ್ಸ್ ಹಾಕಿಸ್ತೀನಿ. ಎರಡರಲ್ಲಿ ಒಂದು ಕೆಲಸ ಸದ್ಯಕ್ಕೆ ತುಂಬ ಬೇಗ ಮಾಡಿಸ್ತೀನಿ. ಸದ್ಯಕ್ಕೆ ಇವಾಗ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಹಸ್ಬೆಂಡ್ ನೈಟ್ ಶಿಫ್ಟ್ ಮಾಡಿ ಸ್ವಲ್ಪ ಬೇಗ ಬಂದರು, ಅಂದರೆ ಒಂದು 4 o'clock ಎಲ್ಲ ಬಂದರು. ಬಂದುಬಿಟ್ಟು ಮಲಗಿದ್ದಾರೆ. ಸೊ ಅವ್ರು ಎದ್ದೇಳೋಕ್ಕೂ ಮುಂಚೆ ದೋಸೆ ಚಟ್ನಿ ಮಾಡಿದರೆ ಸಾಕು, ಪಲ್ಯ ಮಾಡಬೇಕಂತ ಏನಿಲ್ಲ. ಸೊ ಬೇಗ ಬೇಗ ಕ್ಲೀನ್ ಮಾಡಿಕೊಂಡು ಚಟ್ನಿಗೆ ರೆಡಿ ಮಾಡ್ಕೊಳ್ತೀನಿ. ಅಂದರೆ ಚೆರಿ ಬರ್ತಿದ್ದಾನೆ, ಕ್ಯಾಮ್ರಾ ಅಲ್ಲಾಡಿಸ್ತಾನೆ. ಚೆರಿ ಮಾ, no your boy, how many times I have to say same thing?
Girl. I boy, you girl. H I.
No, yes yes yes, your boy, I am girl, correct.
Guys, ಏನೋ ವಿಡಿಯೋ ಎಡಿಟ್ ಮಾಡ್ತೀರಾ, ವಾಯ್ಸ್ ಓವರ್ ಕೊಡ್ತೀರಾ, ಹಾಕ್ತಾಯಿದ್ದೀನಿ. ರಾ ಆಗಿ ನಾವು ಹೇಗೆ ಮಾತಾಡಿರ್ತೀವಿ ಅದು ಮಾತ್ರ ಹಾಕ್ತಾಯಿದ್ದೀನಿ. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.
डोसा खाओगे क्या?
हम लोग ये नहीं खाते थे, हम लोग ये सब नहीं।
ಇನ್ನು ಈ ಹುಡುಗಿ ಬಂದುಬಿಟ್ಟು ಬಿಹಾರದವಳು, ಕರ್ನಾಟಕಕ್ಕೆ ಬಂದು 3 ಮಂತ್ಸ್ ಆಯಿತು. ಸೊ ಅವಳಿಗೆ ಕನ್ನಡ ಗೊತ್ತಿಲ್ಲ, ನಾನು ಆಬ್ವಿಯಸ್ಲಿ ಹಿಂದಿಲೇ ಮಾತಾಡಬೇಕು. ಅದಕ್ಕೋಸ್ಕರ ಅವಳ ಜೊತೆ ಹಿಂದಿಲಿ ಮಾತಾಡ್ತೀನಿ. ನನ್ನ ಮಗ ಕೂಡ ಅವಳ ಜೊತೆ ಹಿಂದಿಲೇ ಮಾತಾಡೋದು. ಅವನಿಗೆ ತುಂಬ ಪರ್ಫೆಕ್ಟಾಗಿ ಹಿಂದಿ ಬರುತ್ತೆ, ನನಗೆ ಅಷ್ಟೊಂದು ಬರಲ್ಲ. ಒಂದು 70% ಮ್ಯಾನೇಜಬಲ್ ಹಿಂದಿನ ಮಾತಾಡ್ತೀನಿ. ಬಟ್ ಮಿತ್ತುಗೆ 100 to 100% ಹಿಂದಿನೇ ಬರುತ್ತೆ. ಅವ್ನು ಯಾವುದು ಕನ್ನಡ ವರ್ಡ್ ಆಗಲಿ ಇಂಗ್ಲೀಷ್ ವರ್ಡ್ ಆಗಲಿ ಆ್ಯಡ್ ಆನ್ ಮಾಡಲ್ಲ, ಡೈರೆಕ್ಟಾಗಿ ಹಿಂದಿಲೇ ಮಾತಾಡ್ತಾನೆ. ಇನ್ನು ಚೆರಿಗೂ ಬ್ರೇಕ್ಫಾಸ್ಟ್ ಮಾಡಿಸ್ಬೇಕಿತ್ತು. ಮಿತ್ತುಗೆ ಬ್ರೇಕ್ಫಾಸ್ಟ್ ಕೊಟ್ಟು ಚೆರಿಗೆ ನಾನೇ ತಿನ್ನಿಸ್ಬೇಕಲ್ಲ, ಸೊ ತಿನ್ನಿಸ್ತಾ ಇದ್ದೆ. ಇನ್ನು ನೆಕ್ಸ್ಟು ನನ್ನ ಕೆಲಸ ನಿಮ್ಗೆ ಗೊತ್ತಿರೋ ಹಾಗೆ ಶೆಡ್ಡಿಗೆ ಬರ್ತೀನಲ್ಲ, ಪಿಟ್ಟಗಿಯೋರು ಬಂದಿದ್ದರು. ಸೊ ನೋಡೋಣ ಯಾವ ಥರ ಅಗಿತಾ ಇದ್ದಾರೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಪಿಟ್ಟಗಿಯೋದನ್ನ. ತುಂಬ ಡೀಪಾಗಿ ಅಗಿಬೇಕು, ಅದು ನೋಡ್ಕೊಂಡು ಮನೆಗೆ ಬಂದೆ.
ಇವತ್ತಿನ ವಿಯರ್ಡೆಸ್ಟ್ ಕಾಂಬಿನೇಷನ್ ನಾನೇ ತಿನ್ನೋದು, ಮೊಸರು, ಖಾರದ ಪುಡಿ, ಸಾಲ್ಟು, ಚಟ್ನಿ ಆ್ಯಂಡ್ ದೋಸೆ. ನೆನ್ನೆ ಪಿಟ್ಟಗ್ದಿರೋ ಮಣ್ಣೆಲ್ಲ ಎಲ್ಲ ಹಾಕಿ ಅದನ್ನ ಸಮ ಮಾಡಿದ್ದಾರೆ. ಇನ್ನು ಮತ್ತೆ ಮರಳು ಹಾಕಿ ಟೈಲ್ಸ್ ಹಾಕಿದರೆ ಸ್ವಲ್ಪ ಕಿಚನ್ನಿಗೆ ಸ್ಲ್ಯಾಬ್ ಇಟ್ಕೊಟ್ರೆ ಇಲ್ಲಿಗೆ ಕೆಲಸ ಮುಗೀತು. ಆ್ಯಂಡ್ ಪೇಂಟ್ ಮಾಡಬೇಕು.
ಇನ್ನು ಕಾಸಿದ್ದಂಗೆ ಕಜ್ಜಾಯ ಅಂತಾರಲ್ಲ, ಅದೇ ಥರ ಇಲ್ಲೂ ಕೂಡ ಆಗ್ತಾ ಇರೋದು. ನಾವು ಹೆಂಗೆ ದುಡ್ಡು ಕೊಡ್ತೀವಿ ಆ ಥರ ಕೆಲಸ ಆಗ್ತಾ ಇರುತ್ತೆ. ಒಬ್ಬರು ಒಳಗಡೆ ಪ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ, ಇನ್ನೊಬ್ರು ಆಚೆ ಪಿಟ್ಟಗಿತಾ ಇದ್ದಾರೆ, ಇನ್ನು ಇಬ್ಬರು ಅಗ್ದಿರೋ ಮಣ್ಣನ್ನ ತೊಗೊಂಬಂದು ರೂಮಲ್ಲಿ ಫಿಲ್ ಮಾಡ್ತಾ ಇದ್ದಾರೆ, ಇನ್ನೂ ಒಂದು 3 ಜನ ವೆಲ್ಡಿಂಗ್ನ ಮಾಡ್ತಾ ಇದ್ದಾರೆ. ಅಂದರೆ ಶೆಡ್ಡಲ್ಲಿ ಮೇಲ್ಗಡೆ ಎಲ್ಲ ವೆಂಟಿಲೇಟ್ರ್ ಥರ ಓಪನ್ ಬಿಟ್ಟಿದ್ವಲ್ಲ, ಸೊ ಅದನ್ನ ಕ್ಲೋಸ್ ಮಾಡಬೇಕಿತ್ತು, ಶೀಟಲ್ಲಿ ಕ್ಲೋಸ್ ಮಾಡ್ತಾ ಇದ್ದಾರೆ. ಹಾಗೆ ಅವ್ರವ್ರ ಕೆಲಸಗಳನ್ನ ಅವ್ರವ್ರು ಮಾಡ್ತಾಯಿದ್ರು. ಇನ್ನು ಈವ್ನಿಂಗ್ ಆಗಿರೋದ್ರಿಂದ ವೀಲ್ಸ್ ಯಾವ ಥರ ಇರುತ್ತೆ ಅಂತ ತೋರಿಸ್ತಾ ಇದ್ದೆ. ನನ್ನ ಹಸ್ಬೆಂಡು ಆಲ್ರೆಡಿ ಬಂದು ಅವ್ರ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಮಕ್ಕಳು ಓಡಾಡ್ತಾ ಇರ್ತಾರಲ್ಲ, ಯಾರಾದರೂ ಬಿದ್ದಿದ್ದವ್ರೆ ಅಂದ್ಬಿಟ್ಟು ಈ ಥರ ಎಲ್ಲ ಸೇಫ್ಟಿಯಾಗಿಡ್ತಾ ಇದ್ದಾರೆ. ಬೆಳಿಗ್ಗೆನೇ ಹೇಳ್ದಂಗೆ ಇವತ್ತು ಪಿತೃಪಕ್ಷದ ಪೂಜಾ ಅಂತ ನಮ್ಮ ಅತ್ತೆ ಮಾಡಿದರು. ಅನ್ಫಾರ್ಚುನೇಟ್ಲಿ ನಾನು ಈ ವರ್ಷ ಪೂಜೆ ಮಾಡೋಕ್ಕಾಗಲಿಲ್ಲ. ವರ್ಷವೂ ವರ್ಷ ವರ್ಷ ಅವರೇ ಮಾಡ್ತಾರೆ. ಈ ಗುಣಿ ಬಂದುಬಿಟ್ಟು ನಮ್ಮ ಭಾವ ಅವ್ರದ್ದು.
ಇದೇ ನಾನ್ ವೆಜ್ ಸ್ವಲ್ಪ ಮಿಕ್ಕಿತ್ತು, ಇದೇನಿಲ್ಲ ನಾಟಿ ಕೋಳಿ ಸಾರು ಬೆಳಗ್ಗೆದು ನಮ್ಮ ಅತ್ತೆ ಮಾಡಿಕೊಟ್ಟಿರೋದು. ಸೊ ಹಸ್ಬೆಂಡಿಗೆ ಇವಾಗ ಅದೇ ಕೊಡ್ತಾಯಿದ್ದೀನಿ ನೈಟ್ ಡಿನ್ನರ್ಗೆ. ಒಂದು 2 ಚಪಾತಿ, ಸ್ವಲ್ಪ ಚಿಕನ್ ಸಾರು, ಇಷ್ಟೇ ಅವ್ರ ಡಿನ್ನರು. ಡಯಟಲ್ಲಿರೋರೆಲ್ಲ ತಿನ್ನೋದಿಷ್ಟೇ.
ಮದುವೆಗೆ ಮುಂಚೆ ಎಲ್ರಿಗೂ ಮುಂಚೆ ಊಟ ತಿಂತಾ ಇದ್ದಿದ್ದು ನಾನು ನನ್ನ ತವ್ರ ಮನೇಲಿ. ಇವಾಗ ಎಲ್ರಿಗೂ ತಿಂದಾದಮೇಲೆ ಲಾಸ್ಟಲ್ಲಿ ತಿನ್ನೋದು ನಾನು. ಫಸ್ಟು ಚೆರಿಗೆ ತಿನ್ನಿಸ್ತೀನಿ, ಮಿತ್ತುಗೆ ತಿನ್ನಿಸ್ತೀನಿ, ಅವ್ರ ಡ್ಯಾಡಿಗೆ ಇಟ್ಕೊಡ್ತೀನಿ. ಅತ್ತೆ ಮಾವ ಅಂತೂ ಕೆಳಗಡೆ ಮಾಡ್ಕೊಂಡು ತಿಂತಾರೆ.
This is my favourite.
ಲಾಸ್ಟಲ್ಲಿ ನಾನು ತಿಂತೀನಿ. ಮಿಕ್ಕಿರೋದು ಮಿಕ್ಕದೇ ಇರೋದು ಎಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತೀನಿ. ಆ್ಯಂಡ್ ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ಬ್ಲಾಗ್. ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ಸಿಗುವ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ.